Namaste, Hari Om. So my dear friends, so why do you need to do yoga practice daily? Do yoga, no roga. Everybody we know, but we are not doing it. ಯಾರು ಯೋಗ ಮಾಡ್ತಾ ಇಲ್ಲ. So by the by, my name is Prakash Annappa, founder of Sunrays Yoga and Wellness Center. So do yoga, no roga. So why do you need to do yoga? Because most of the disease, it is coming from the D N A, like B P, sugar. Basically, it's most of the people they are suffering from B P and sugar because already it's from the D N A. ಇವೆಲ್ಲ ಯಾವುದರಿಂದ ಬರ್ತಾ ಇದೆ ಅಂದರೆ ಪೇರೆಂಟ್ಸಿಂದ ಬಳುವಳಿಯಾಗಿ ಹಾಗೇ ಬರುತ್ತೆ ನಮಗೆ. ಇದನ್ನು ಹೆಂಗೆ ಕಂಟ್ರೋಲ್ ಮಾಡೋದು? It's a challenging. How to control this? Yoga only the solution. So where is the proof? So please watch the video till the end. So some of our students, they have given the wonderful uh, feedback. So thanks for their feedback. And if you need any further information, so we are here to help you out. So please click the below link or call us directly. We will help you out. So ನಿಮ್ಗೇನಾದರೂ ಡೌಟ್ ಇದ್ದರೆ ಯೋಗದ ಬಗ್ಗೆ, ಹೇಗೆ they are transferred from ರೋಗ ಟು ಯೋಗ, ಹೇಗೆ ಅವರು ಚೇಂಜ್ ಆಗಿದ್ದಾರೆ, ಆಮೇಲೆ ನೀವು ಯಾಕೆ ಆಗಬಾರ್ದು ಅಲ್ವಾ? So suffering, we are here to enjoy our life, not to suffering. So thanks for watching this video. Please watch this video till the end. Hari Om.
ನಮಸ್ತೆ, ನನ್ನ ಹೆಸರು ವಿಜಯ್.
ಓಕೆ
ನಾನು ಮೂರು ತಿಂಗಳಿಂದ ಯೋಗಕ್ಕೆ ಬರ್ತಾಯಿದ್ದೀನಿ.
ಓಕೆ.
ಆದರೆ ನನಗೆ ಒಂದು ಫ್ಲೋರ್ ಮೆಟ್ಲು ಹತ್ತಕ್ಕಾಗಲ್ಲ, ತುಂಬ ವೀಸಿಂಗ್ಸ್ ಬರುತ್ತೆ, ಉಸಿರಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ.
ಹತ್ತಕ್ಕಾಗ್ತಾ ಇರಲಿಲ್ಲ ಮೊದಲೇ. ಓಕೆ ಓಕೆ.
ಆದರೆ ಮೂರು ತಿಂಗಳಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನನಗೆ ಈಗ ಎಂಟು ಹತ್ತು ಫ್ಲೋರ್ ಕೂಡ ಆರಾಮಾಗಿ ಹತ್ತೀನಿ.
ಓ ಸೂಪರ್. ಓಕೆ.
ಏನು ವೀಸಿಂಗ್ ಅಷ್ಟೊಂದು ಆಗಲ್ಲ ನನಗೆ. ಒಂದು ರಿಲ್ಯಾಕ್ಸ್ ಆದರೆ ಸರಿ ಆಗುತ್ತೆ.
ಹಾಂ ಹಾಂ. ಓಕೆ
ಯೋಗ ಮಾಡಿದ್ರೆ ಇನ್ನೂ ಆರೋಗ್ಯವಾಗಿ ಇರ್ತೀನಿ ಅಂತ ಒಂದು ನಂಬಿಕೆ.
ಓಕೆ
ಇನ್ನೂ ಮೂರು ತಿಂಗಳಾಗಿದೆ, ಆದರೆ ಒನ್ ಇಯರ್ ಗಂಟ ಕಂಟಿನ್ಯೂ ಮಾಡೇ ಮಾಡ್ತೀನಿ.
ಓಕೆ.
ಎಲ್ಲರೂ ಯೋಗ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ,
ಓ ಸೂಪರ್. ಸೊ ಯೋಗ ಮಾಡಿದ್ರೆ ರೋಗ ಹೋಗುತ್ತೆ ಅಂತೀರಾ?
ರೋಗ ಹೋಗುತ್ತೆ.
Okay, thank you, thank you sir. ಹಾಂ, thank you sir.
Hi, my name is Badrish. ನಾನು ಯೋಗಾಗೆ ಒಂದು ತ್ರೀ ಮಂತ್ಸಿಂದ ಬರ್ತಾ ಇದ್ದೀನಿ.
Okay,
so ನನಗೆ ಆ್ಯಕ್ಚುಲಿ ಸಯಾಟಿಕ್ ಡಿಸ್ಕ್ ಪ್ರಾಬ್ಲಮ್ ಇದೆ. ಸೊ ಯೋಗ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಯಿತು, ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
very good.
ಸೊ ಮಾತ್ರೆ ತೊಗೊತಾ ಇದ್ದೆ ಮೊದಲು, ಅದೆಲ್ಲ ಸ್ಟಾಪ್ ಆಗಿದೆ.
Oh super.
So ನಾನು ಇನ್ನು ಒನ್ ಇಯರ್ ಪ್ಲ್ಯಾನ್ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. So I'm completely determined to continue the yoga.
Okay,
It's really good.
thank you, thank you.
Practice yoga.
Okay, thank you, thank you.
ಹೆಸರು Manjula.
Okay
ಮೊದಲು ಇಲ್ಲಿ ಬರಬೇಕು ಬರೋಕ್ಕೆ ಮುಂಚೆ ಕೈ ಇದೆಲ್ಲ ತುಂಬ ಹಿಡಿತಿತ್ತು,
okay. ಹಾಂ, ಫ್ಲೆಕ್ಸಿಬಲ್ ಇರಲಿಲ್ಲ.
ಇರಲಿಲ್ಲ.
ಓಕೆ ಓಕೆ
ಈಗ ಇಲ್ಲಿ ಬಂದಮೇಲೆ ಸ್ವಲ್ಪ ಆರೋಗ್ಯನೂ ತುಂಬ ಚೆನ್ನಾಗಾಗಿದೆ.
Flexible ಚೇಂಜ್ ಚೇಂಜ್ ಆಗಿದೆ. Okay, so will recommend for others.
ಖಂಡಿತ. ಹ್ಞೂ.
ಸೊ ಎಲ್ಲರೂ ಯೋಗ ಮಾಡಿದ್ರೆ ಒಳ್ಳೆಯದು ಅಲ್ವಾ?
ಎಲ್ಲರೂ ಖಂಡಿತ ಯೋಗ ಮಾಡಲೇಬೇಕು.
So basically flexibility is important.
ಹ್ಞೂ.
Okay, so thank you.
ನಮಸ್ತೆ, ನನ್ನ ಹೆಸರು ಮಂಜುಳಾವಾಣಿ ಅಂತ.
ಹಾಂ, ಹೇಳಿ madam.
ನಾನು ಮೂರು ತಿಂಗಳಿಂದ ಇಲ್ಲಿ ಯೋಗಕ್ಕೆ ಬರ್ತಾ ಇದ್ದೀನಿ.
Very good.
ನನಗೆ ಯೋಗಗೆ ಮೂರು ತಿಂಗಳಿಂದ ಬರ್ಬೇಕಾದ್ರೆ ಮಧ್ಯದಲ್ಲಿ ಹದಿನೈದು ದಿನ ಬ್ರೇಕ್ ಆಯಿತು.
ಓಕೆ
ಆ ಬ್ರೇಕಲ್ಲಿ ನನಗೆ ಗೊತ್ತಾಯಿತು ನೆಕ್ಸ್ಟ್ ಬರೋವಾಗ ಎಷ್ಟು ನನಗೆ ಯೋಗದಿಂದ ಲಾಸ್ ಆಗಿದೆ ಅಂತ. ಸೊ ದಿನ ಬರೋದ್ರಿಂದ ನಮಗೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಬಾಡಿ ರಿಲೀಫ್ ಆಗಿರುತ್ತೆ, ಮತ್ತು ನಮಗೆ ದಿನನಿತ್ಯ ಕೆಲಸದಲ್ಲಿ ಆರೋಗ್ಯವಾಗಿರ್ತೀವಿ, ತುಂಬ ನಗ್ನಗ್ತಾ ಇರ್ತೀವಿ.
okay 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 oh very good, very okay
Thank you. ಎಲ್ಲರೂ ಯೋಗ ಮಾಡೋದ್ರಿಂದ ನಾವು ಹೆಲ್ತಾಗಿರ್ಬೋದು ಮತ್ತು ಹ್ಯಾಪಿನೆಸ್ ಆಗಿರ್ಬೋದು.
okay okay body ಎಲ್ಲ ಸ್ವಲ್ಪ ಫ್ಲೆಕ್ಸಿಬಲ್ ಬಂದಿದೆ.
ಫ್ಲೆಕ್ಸಿಬಲ್ ಆಗಿದೆ, ತುಂಬ ಆರೋಗ್ಯವಾಗಿದೆ, ಖುಷಿ ಅನಿಸುತ್ತೆ.
ಓಕೆ ಓಕೆ ಸೊ ಬಾಡಿ ಸ್ವಲ್ಪ ಲೈಟ್ ಅನಿಸ್ತಾ ಇದೆ ಅಲ್ಲ?
ಮೈಗ್ರೇನು ನನಗೆ ತುಂಬ ಜಾಸ್ತಿ ಇತ್ತು, ಈಗ ತುಂಬ ಕಡಿಮೆ ಆಗಿದೆ, ಲೈಟ್ ಅನ್ನಿಸ್ತಾ ಇದೆ.
ಓಕೆ ಓಕೆ ಸೊ ಬಾಡಿ ಸ್ವಲ್ಪ ಲೈಟ್ ಅನಿಸ್ತಾ ಇದೆ ಅಲ್ವಾ? ಸೊ ದಪ್ಪ ಇದ್ರೂ ಪರವಾಗಿಲ್ಲ, body should be light. Okay, thank you, thank you, thank you, thank you.
Thank you.
ಹಾಂ,
ಇದು ಮಹೇಂದ್ರ ಮಾತಾಡ್ತಾ ಇರೋದು.
ಹೇಳಿ.
ಸೊ ನಾನು ತ್ರೀ ಮಂತ್ಸಿಂದ ಯೋಗ ಮಾಡ್ತಾಯಿದ್ದೀನಿ.
ಓಕೆ,
ಸೊ ಮೇನ್ಲಿ ನಾನು ಜಾಯ್ನ್ ಆಗಿದ್ದ ರೀಸನ್ ನನ್ನ I T field, because of stress, mentality, so mental ಪ್ರೆಷರಿಂದ ನಾನು ಯೋಗ ಜಾಯ್ನ್ ಆಗಿದ್ದೀನಿ.
I T field. Okay, ಹಾಂ okay
ಸೊ ಯೋಗ ಜಾಯ್ನ್ ಆದಾಗಿಂದ ನನ್ನ ಕಂಟ್ರೋಲ್ ಮಾಡ್ಕೊ ಮೈಂಡ್ ಕಂಟ್ರೋಲ್ ಮಾಡ್ಬೋದು and I can ಸ್ಟ್ರೆಸ್ನು ಕಡಿಮೆ ಆಗಿದೆ.
ಓಕೆ ಓಕೆ mind okay. ಹಾಂ ಹಾಂ
ಆ್ಯಂಡ್ ಮೋರ್ ಓವರ್ ಡೇ ಲಾಂಗಾಗಿ ಫೀಲ್ ಆಗ್ತಿದೆ ಆ್ಯಂಡ್ active ಆಗಿರ್ತೀವಿ.
okay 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 so you are recommending for others I T professionals.
Definitely I T ಅವ್ರು ಕಂಪಲ್ಸರಿ ಯೋಗ ಅಡಾಪ್ಟ್ ಮಾಡ್ಕೊಳ್ಳಿ must.
Okay okay, thank you, thank you.
Thank you.
Tell your opinion, no problem.
ನನ್ನ ಹೆಸ್ ನನ್ನ ಹೆಸರು ಶಿವರಾಜ್.
Okay,
ನಾನು ಬೆಳಗ್ಗೆ ಎದ್ದೇಳೋದು ಸ್ವಲ್ಪ Lazy ಆಗ್ತಾಯಿತ್ತು.
late. Okay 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 okay
ಇವಾಗ ಯೋಗ ಬರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಬರ್ತೀನಿ. ಫುಲ್ಲು ಡೇ ಫುಲ್ಲು ಸ್ವಲ್ಪ ಎನರ್ಜಿಟಿಕ್ ಆಗಿರ್ತೀನಿ.
ಹ್ಞೂ ಹ್ಞೂ
ಸ್ವಲ್ಪ I feel concentrated on studies. So ನಾನು ಸ್ಟೂಡೆಂಟ್ ಆಗಿರೋದ್ರಿಂದ ಯೋಗ ಬರೋದ್ರಿಂದ ನನಗೆ ಹೆಲ್ಪ್ ಆಗ್ತಿದೆ.
ಓಕೆ ಓಕೆ ಸೊ ಸ್ಟೂಡೆಂಟಿಗೂ ರೆಕಮೆಂಡ್ ಮಾಡ್ತೀರಾ ಸ್ವಲ್ಪ ಕಾನ್ಸಂಟ್ರೇಷನ್ನು ಅದಕ್ಕೆಲ್ಲ?
ಎಸ್, ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಆಗುತ್ತೆ, ಬಟ್ ನಾವು ನಮ್ಮ ಬಾಡಿ ಲೈಟಾಗಿ ಫೀಲ್ ಆಗುತ್ತೆ, ಡೇ ಫುಲ್ಲು ಎನರ್ಜಿ ಆಗಿರ್ತೀವಿ.
ಫ್ಲೆಕ್ಸಿಬಿಲಿಟಿ ಫ್ಲೆಕ್ಸಿಬಿಲಿಟಿ ಫ್ಲೆಕ್ಸಿಬಿಲಿಟಿನೇ ಇಂಪ್ರೂವ್ ಆಗುತ್ತೆ.
ಹಾಂ, ಹೌದು.
Okay okay, thank you, thank you.
Thank you.